ಬಾಲ ಕಾರ್ಮಿಕರನ್ನ ರಕ್ಷಣೆ ಮಾಡಿ ಮಾಹಿತಿ ಮುಚ್ಚಿಟ್ಟ ರಾಯಬಾಗ ಕಾರ್ಮಿಕ ಇಲಾಖೆ ಅಧಿಕಾರಿಗಳು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು. ಕಾರ್ಮಿಕ ಇಲಾಖೆಯವರಿಗೆ ಬೇರ್ನಾಳ ಗ್ರಾಮದ ಹೆಸರು ಕೇಳಿದ್ರೆ ಸಾಕು, ತಕ್ಷಣವೇ ಎಮರ್ಜೆನ್ಸಿ ಕೆಲಸ ಬರುತ್ತೆ.
ಹಲೋ.
ಹಾಂ, ಹೇಳಿರಿ, ಯಾರು ಮಾತಾಡೋದು?
ಮೇಡಮ್ ನಮಸ್ತೆ ಮೇಡಮ್, ಯುವರಾಜ್ ಕಾಂಬ್ಳೆ ಅಂತ ಮಾತಾಡೋದು ರೀ.
ಹಾಂ, ನಮಸ್ತೆ ರೀ.
ಇದು ರಾಯಬಾಗ್ ಕಾರ್ಮಿಕ ಇಲಾಖೆ ಮೇಡಮ್ ಏನು ರೀ?
ಹಾಂ ಸರ್.
ಮೇಡಮ್, ಅದು ಮೊನ್ನೆ ಬಿರ್ನಾಳಕ್ಕೆ ಹೋಗಿರಲ್ಲ ರೀ?
ಸರ್, ನನ್ಗೆ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಐತಿ, ನಾ ಆಲ್ರೆಡಿ.
ಇಲ್ಲ ಮೇಡಮ್.
ಸರ್, ನನ್ಗೆ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಐತಿ, ನಾ ಆಲ್ರೆಡಿ.
ಇಲ್ಲ ಮೇಡಮ್.
ಸರ್, ನನ್ಗೆ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಐತಿ, ನಾ ಆಲ್ರೆಡಿ ಇನ್ಫಾರ್ಮೇಷನ್ ಕೊಟ್ಟೀನಿ ಸರ್, ನಾನು ಆಲ್ರೆಡಿ ಇನ್ಫಾರ್ಮೇಷನ್ ಕೊಟ್ಟೀನಿ.
ಇಲ್ಲ ಮೇಡಮ್, ಒಂದು ಸ್ವಲ್ಪ ಅದು ಹೋಗಿರೋ ಇಲ್ಲೋ ಅಷ್ಟೇ ಹೇಳಿರಿ ಮೇಡಮ್.
ಹೋಗಿದ್ದೆ ಸರ್, ನಾ ಒಬ್ಬಾಕೆ ಹೋಗಿಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ ಹೋಗಿದ್ದರು. ನಾನು ಸ್ವಲ್ಪ ನಾವು ಇನ್ಫಾರ್ಮೇಷನ್ ಕೊಟ್ಟೀವಿ ಸರ್, ಪ್ರೆಸ್ಸಲ್ಲಿ ಕೊಟ್ಟೀವಿ ಅವರು.
ಹಾಂ, ಮತ್ತೆ ಏನಾಯ್ತು ರೀ ಮೇಡಮ್ ಅದು? ಹಾಂ.
ನನ್ಗೆ ಸ್ವಲ್ಪ ಎಮರ್ಜೆನ್ಸಿ ಸರ್, ನಾನು ಬೇಕಾದ್ರೆ ನಿಮ್ಗೆ ಸೋಮವಾರ ದಿನ ಬಂದು ಭೇಟಿ ಆಕ್ಕೀನಿ.
Okay sir.
ಬೇಕಾದ್ರೆ ನಿಮ್ಗೆ ಸೋಮವಾರ ದಿನ ಬಂದು ಭೇಟಿ ಆಕ್ಕೀನಿ.
Okay sir.
ಬೇಕಾದ್ರೆ ನಿಮ್ಗೆ ಸೋಮವಾರ ದಿನ ಬಂದು ಭೇಟಿ ಆಕ್ಕೀನಿ.
Okay sir.
ಅದೆಂತಹದು ಎಮರ್ಜೆನ್ಸಿ ಕೆಲಸ ಬರುತ್ತೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಬೇರೆ ವಿಷಯಕ್ಕೆ ಗಂಟೆಗಟ್ಟಲೆ ಮಾತು ಹೇಳ್ತಾರೆ, ಆದರೆ ಬಿರ್ನಾಳ ಗ್ರಾಮದ ಬೆಲ್ಲಿನ ಕಾರ್ಖಾನೆ ಬಗ್ಗೆ ಮಾತು ಕೇಳಿದ್ರೆ ಕಾರ್ಮಿಕ ಇಲಾಖೆಯವರಿಗೆ ಒಂದೇ ಕ್ಷಣದಲ್ಲಿ ಎಮರ್ಜೆನ್ಸಿ ಕೆಲಸ ಬರುತ್ತೆ. ಮೋಸದ ಕಥೆಯಲ್ಲಿ ಎಮರ್ಜೆನ್ಸಿ ಕೆಲಸ ಮಾಡುತ್ತಿರುವ ಸರ್ಕಾರಿ ಅಧಿಕಾರಿಗಳು. ಮೋಸದ ಕೈ ಚಳಕಕ್ಕೆ ಕೈ ಜೋಡಿಸಿದ ರಾಯಬಾಗ CDPO. ಬಾಲ ಕಾರ್ಮಿಕರನ್ನ ರಕ್ಷಣೆ ಮಾಡಿ ಮಾಹಿತಿ ಮುಚ್ಚಿಟ್ಟ ರಾಯಬಾಗ ಕಾರ್ಮಿಕ ಇಲಾಖೆ ಅಧಿಕಾರಿಗಳು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು. ರಾಯಬಾಗದಲ್ಲಿ 3 ದಿನಗಳ ಹಿಂದೆ ಕಾರ್ಮಿಕರ ವಿಷಯದ ನಿಮಿತ್ತ ರಾಯಬಾಗ ತಹಸೀಲ್ದಾರ್ ಕಚೇರಿ ಮುಂದೆ ಚಾಲನೆ ನೀಡಿದ್ರು. ಮುಂದೆ ಆಗಿದ್ದೇನು? ರಾಯಬಾಗ ಪಟ್ಟಣದಾದ್ಯಂತ ಕೆಲಸ ಮಾಡುತ್ತಿದ್ದ ಕೆಲವು ಬಾಲ ಕಾರ್ಮಿಕ ಮಕ್ಕಳನ್ನ ರಕ್ಷಿಸಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಆದರೆ ಯಾವ ಯಾವ ಇಲಾಖೆ ಸೇರಿ ಜಂಟಿಯಾಗಿ ದಾಳಿ ಮಾಡಿ ಎಷ್ಟು ಮಕ್ಕಳನ್ನ ರಕ್ಷಣೆ ಮಾಡಿದ್ದಾರೆ ಎನ್ನುವ ಮಾಹಿತಿ ಜಂಟಿ ಇಲಾಖೆಯ ಅಧಿಕಾರಿಗಳು ಮಾಹಿತಿ ಮುಚ್ಚಿಟ್ಟಿದ್ದು ಯಾಕೆ ಎಂಬುದು ಯಕ್ಷ ಪ್ರಶ್ನೆ. ಸ್ಥಳೀಯ ದಿನಪತ್ರಿಕೆಯಲ್ಲಿ ಸುದ್ದಿಗೋಷ್ಠಿ ಮಾಡಬೇಕಾಗಿತ್ತು. ಮಕ್ಕಳ ರಕ್ಷಣೆ ಕುರಿತು ರಕ್ಷಣೆ ಮಾಡಿದ್ದು ನಿಜಕ್ಕೂ ಶ್ಲಾಘನೀಯ ವಿಷಯವೂ ಹೌದು. ಆದರೆ ರಕ್ಷಣೆ ಮಾಡಿ ಮಾಹಿತಿ ಮುಚ್ಚಿಟ್ಟು ಸಮಾಜಕ್ಕೆ ಏನು ಉತ್ತರ ನೀಡುತ್ತೀರಿ? ಸಾರ್ವಜನಿಕವಾಗಿ ನೀವು ಮಾಡಿದ ಕೆಲಸಕ್ಕೆ ಸಾರ್ವಜನಿಕರಿಗೆ ಮನ ಮುಟ್ಟುವುದು ಯಾವಾಗ?
ಅಷ್ಟಕ್ಕೂ ಬಾಲ ಕಾರ್ಮಿಕರನ್ನ ರಕ್ಷಣೆ ಮಾಡಿ ಮಾಲೀಕರ ವಿರುದ್ಧ ಏನು ಕ್ರಮ ಕೈಗೊಳ್ಳಲಾಗಿದೆ ಎಂಬ ಯಾವುದೇ ಮಾಹಿತಿ ಬಹಿರಂಗ ಮಾಡದೇ ಇರುವುದು ಸಾರ್ವಜನಿಕರಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ರಕ್ಷಣೆ ಮಾಡಿದ ಮಕ್ಕಳು ಎಲ್ಲಿದ್ದಾರೆ? ಅಧಿಕಾರಿಗಳ ನಡೆ ಸಾರ್ವಜನಿಕರಲ್ಲಿ ಗೊಂದಲ ಉಂಟು ಮಾಡಿದೆ. ನೆಪಕ್ಕೆ ಮಾತ್ರ ವಿಶ್ವ ಕಾರ್ಮಿಕ ದಿನ ಆಚರಿಸಿ ಮಕ್ಕಳನ್ನ ರಕ್ಷಣೆ ಮಾಡುವ ನೆಪದಲ್ಲಿ ಸಾರ್ವಜನಿಕರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಮಾಹಿತಿ ಕೊರತೆ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ನಡೆ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ರಾಯಭಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಹಾಗೂ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಸುದ್ದಿಗೋಷ್ಠಿ ಯಾಕೆ ಮಾಡಿಲ್ಲ ಎಂಬುದು ಸ್ಥಳೀಯರಿಗೆ ಮಾಹಿತಿ ನೀಡಬೇಕಾಗಿದೆ. Bureau report Yuvaraj Kamble, Prithvi TV, Raibag.
Hello.
Hello.
ಹಾಂ ಸರ್, ನಮಸ್ತೆ.
ಮೇಡಮ್ ನಮಸ್ತೆ, ಯುವರಾಜ್ ಕಾಂಬ್ಳೆ ಅಂತ ಮಾತಾಡೋದು ಮೇಡಮ್.
ಹಾಂ, ಹೇಳಿದ್ರಿ ಅವ್ರು ಹೇಳಿ.
ಎಸ್ಟರ್ಡೇ ಕಾಲ್ ಮಾಡಿದ್ದೆ ಮೇಡಮ್ ನಿಮಗೆ, ನೀವು ಬಿಜಿ ಇದ್ದಿರಿ.
ಹಾಂ ಸರ್.
ಅದೇ ಏನಾಯ್ತು ಮೇಡಮ್ ಅದು ಬೊಮ್ಮನಾಳ್ದು?
ಹಾಂ ಸರ್, 18ನೇ ತಾರೀಕು ಬರ್ರಿ ಸರ್, ಅದೆಲ್ಲ ಕರೆಕ್ಟಾಗಿ ಇನ್ಫಾರ್ಮೇಷನ್ ಸಿಗುತ್ತೆ.
ಅಲ್ಲ, ಓಕೆ ಮೇಡಮ್, ಬರ್ತೀವಿ. ಬಟ್ ನಿಮ್ಮ ಅದು ಕಂಪ್ಲೀಟ್ ಮಾಡಿದಾರಲ್ವಾ?
ಸರ್, ಅದಿನ್ನೂ ಪ್ರೊಸೀಜರ್ ನಡಾಕತ್ತೈತಿ ಅದು.
ಮೊನ್ನೆ ಏನು ಪ್ರೊಸೀಜರ್ ಮಾಡಿದ್ರಿ ಮೇಡಮ್ ನೀವು?
ಸರ್, ನಾನು ಒಬ್ಬಾಕೆ ನಂದು ಒಂದೇ ಡಿಪಾರ್ಟ್ಮೆಂಟ್ ಅಲ್ಲ, ನಂದು ಕಾರ್ಮಿಕ ಇಲಾಖೆ, ಆರೋಗ್ಯ ಇಲಾಖೆ, ಆಮೇಲೆ ಪೊಲೀಸ್ ಇಲಾಖೆ, ಆಮೇಲೆ ಸಮಾಜ ಕಲ್ಯಾಣ ಇಲಾಖೆ,
ಹಾಂ ಹಾಂ ಹ್ಞೂ
ಇದು CDPO madam, ಆಮೇಲೆ ಬೇರೆ ಬೇರೆ ಇಲಾಖೆ ವತಿಯಿಂದ ಎಲ್ಲರೂ ಬಂದಿದ್ರು ಸರ್.
ಹಾಂ, ಓಕೆ. ತಮ್ದು ಯಾವ ಡಿಪಾರ್ಟ್ಮೆಂಟ್ ಮೇಡಮ್?
ಅದು ಕಾರ್ಮಿಕ ಇಲಾಖೆ ಸರ್ ನಂದು.
ಯಾವುದು?
ಕಾರ್ಮಿಕ ಇಲಾಖೆ ಸರ್.
ಕಾರ್ಮಿಕ ಇಲಾಖೆ. ತಾವೇನು ಮಾಡಿದ್ರಿ? ಆಕ್ಷನ್ ಏನಂತ ತೊಗೊಂಡ್ರಿ?
ಸರ್, ಈಗಾಗಲೇ ನಾವು ವರದಿ ಕೊಟ್ಟೇವಿ ಸರ್, ಅದು ನೆಕ್ಸ್ಟ್ ಪ್ರೊಸೀಜರ್ ನಡೆಯಾಕತ್ತೈತಿ.
ಹಾಂ, ಅದೇ ಮೇಡಮ್, ಏನಂತ ವರದಿ ಕೊಟ್ಟಿದ್ರಿ? ಹಲೋ.
ಸರ್, ಅಲ್ಲಿ ಎಂಟು ಬಾಲ ಕಾರ್ಮಿಕರು ಸಿಕ್ಕಾರ ಸರ್. ಅಲ್ಲಿ ಒಂದು 4 ಬಿರ್ನಾಳ್ ಒಳಗೆ ಬೆಲ್ಲದ ಗಾಣದಲ್ಲಿ ವರ್ಕ್ ಮಾಡ್ತಿದ್ರು ಸರ್ ಅವರು.
ಹಾಂ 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 ಹಾಂ
ಹಾಗಾಗಿ ಅಲ್ಲಿ 4 ಜನ, ಅದ್ರಾಗ ಒಬ್ಬಂದು 18+ ಆಗೈತೆ ಅಂತ ಹೇಳ್ದೆ ಅವ್ನ್ಗೆ ವಾಪಸ್ ಬಿಟ್ಟಾರ ಸರ್.
ಹಾಂ, ಒಬ್ಬರಾ ಅಥವಾ ಇಬ್ಬರಾ?
CWCಗೆ ಒಪ್ಸಿದ್ವಿ ನಾವು, ಅದು ವಾಪಸ್ ಬಿಟ್ಟಾರ ಅವರು.
ಇಬ್ಬರು ಜನ ಬಿಟ್ಟಿದ್ದೀರೇನೋ ಮೇಡಮ್ ನೀವು?
ಅದೇ ಮೆಂಟಲ್ ಡಿಸೆಬಿಲಿಟಿ ಅಂತ ಐತ್ರಿ ಒಂದು ಹುಡುಗ, ಅದನ್ನು ಬಿಟ್ಟಿವಿ ಸರ್ ನಾವು.
ಹ್ಞೂ ಹಾಂ ಹಾಂ
ಆಮೇಲೆ ಶಾಲಾ ದಾಖಲಾತಿ ಅಟೆಂಡೆನ್ಸ್ ಎಲ್ಲ ತೊಗೊಂಡು ಬಾ ಅಂತ ಹೇಳ್ಯಾರ ಅವ್ರು.
ಹಾಂ, ಆಮೇಲೆ
ನಿಮ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕಂದ್ರೆ ಸರ್ 18ಗೆ ಪ್ರೆಸ್ ಮೀಟ್ ಮಾಡ್ಬೇಕಂತ ವಿಚಾರ ಮಾಡೀವಿ, ಅವತ್ತು ಬರ್ರಿ ಸರ್.
ಇವಾಗ ಏನು ಮಾಡಿರಿ ಮೇಡಮ್ ನೀವು? ಎಷ್ಟು ಹುಡ್ಗರು ಇದ್ರು ನೋಡಿರಿ, ಅವ್ರದ್ದು ಏನಾದರೂ ಫೋಟೋ ವಗೇರಾ ತೆಗೆದಿರ್ಬೇಕಲ್ವಾ?
ಸರ್, ನಾವು ಈಗಾಗಲೇ ಬೇರೆಯವ್ರಿಗೆಲ್ಲ ಸಬ್ಮಿಟ್ ಮಾಡೀವಿ ಸರ್. ನಾವು ಅದೇ ಹೇಳಾಕತ್ತೀನಿ ನಾನು, ಇವತ್ತು 18 ಬರ್ರಿ, ನಾನು ಬೇಕಾದ್ರೆ ಎಲ್ಲ ನಿಮ್ಗೆ ಪ್ರೂಫ್ ಸಮೇತ.
ಇಲ್ಲ, ಸಬ್ಮಿಟ್ ಮಾಡಿ ಮೇಡಮ್, ಮಾಡಿ. ಯಾಕಂದರೆ ನಿಮ್ಮ ಕೆಲಸ ಅದು ಮಾಡಬೇಕು. ಆಮೇಲೆ ಸುದ್ದಿ ಮಾಡೋರ್ಗೆ ಬಂದವ್ರಿಗೆ ಅವ್ರಿಗೆ ಯಾಕೆ ತಡೆದ್ರಿ ಮೇಡಮ್ ತಾವು?
ಸರ್, ಅದನ್ನು ಕೇಳಂಗಿದ್ರೆ ನಾ ಹೇಳಾಕತ್ತೀನಲ್ಲ ಸರ್.
ಹ್ಞೂ.
ನಮಸ್ಕಾರ ನಮಸ್ಕಾರ ಸರ್.
ಹಾಂ ಸರ್.
ಏನು ಮಾಡತ್ತೀರಿ ಸರ?
ಸರ್ ಯಾಕೆ ಗೊತ್ತಾಯಿಲ್ಲ ರೀ.
ಯುವರಾಜ್ ಕಾಂಬ್ಳೆ ಅಂತ ಮಾತಾಡೋದು ರೀ.
ಹಾಂ, ಹೇಳಿ ಸರ್.
ಅದು ಮೊನ್ನೆ ಏನಾಗಿತ್ತು ರೀ ಸರ್ ಅಲ್ಲಿ ನಿಮ್ಮಲ್ಲಿ ಗಾನ್ಮನೆದು ರೀ?
ನಮ್ಮಲ್ಲಿ ರೀ ಯಾನ್ ರೀ ಗ್ರಾಮೀಣ ಹುಡುಗರು ಇದ್ದಿದ್ದು ರೀ.
ಹಾಂ ರೀ.
ಅವು ಏನೋ ಒಂದು ಅವರು ಅವ್ರು ಹೋಗಿ ಬಲ್ಲಿ ಬೆಳ್ಕೊಂಬದ್ದು ಏನೋ ಬಂದು ಅವ್ರು ಏನೋ ಮಾಡ್ಯಾರು.
ಹಾಂ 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 ಎಷ್ಟು ಹುಡುಗರು ಇದ್ದು ರೀ?
ನಾಲ್ಕು ರೀ. ಏನು ಮಹಿಳಾ ಇಲಾಖೆ ಯಾನ್ ಹೇಳ್ರಪ್ಪ, ಯಾನ್ 20 ಮಂದಿ ಹೇಳಿ ನಮಗೂ ಅನ್ಸುತ್ತದ.
ಹಾಂ.
ಒಟ್ಟು ಒಂದೊಂದು ನಾಲ್ಕು ಹುಡುಗರು ಹೋದಾರು, ಎರಡು ಹುಡುಗರು ಎರಡು ಎರಡು ಹುಡುಗರು ಬಿಟ್ಟಾರ ಈಗ.
ಹಾಂ.
ಅಂತ ಇನ್ನೊಂದು ಎರಡು ಹುಡುಗರನ್ನ 15 ತಾರೀಕು ಬಿಡ್ತೀನಿ ಯಾರ್ದು.
ಹೌದೇನು ರೀ?
ಇಲ್ಲ ಮೈಲ್ ರೀ.
ನಿಮ್ಮ ಮ್ಯಾಗ ಕಂಪ್ಲೇಂಟ್ ಮಾಡಿಲ್ಲ ರೀ?
ಮೈಲ್ ರೀ, ಅವ್ರದ್ದು ಹುಡುಗರು ಬಾಣ ಮಾಡ್ಕೊಂಬರ್ರಿ.
ಏನು ರೀ?
ಇಲ್ಲ ಮೈಲ್ ರೀ.
ನಿಮ್ಮ ಮ್ಯಾಗ ಕಂಪ್ಲೇಂಟ್ ಮಾಡಿಲ್ಲ ರೀ?
ಮೈಲ್ ರೀ, ಅವ್ರದ್ದು ಹುಡುಗರು ಬಾಣ ಮಾಡ್ಕೊಂಬರ್ರಿ.
ಏನು ರೀ?
ಇಲ್ಲ ಮೈಲ್ ರೀ.
ನಿಮ್ಮ ಮ್ಯಾಗ ಕಂಪ್ಲೇಂಟ್ ಮಾಡಿಲ್ಲ ರೀ?
ಮೈಲ್ ರೀ, ಅವ್ರದ್ದು ಹುಡುಗರು ಬಾಣ ಮಾಡ್ಕೊಂಬರ್ರಿ.
ಹಾಂ.
ಅವರು ಅವ್ರು ಅವ್ರು ಅವ್ವನ ಕರ್ಕೊಂಡು ಹೋಗಿ ಆ ಕೋರ್ಟ್ನ್ಯಾಗ ಬಾಂಡ್ ಮಾಡಿಸಿ
ಹಾಂ. ಹಾಂ. ಹಾಂ.
ಒಟ್ಟಿಂದ.